ಸಂಬಂಧ ಹಳಸಿದರೆ ಕೂಡುವುದೆ ಮಗದೊಮ್ಮೆ, ನಂಬಿಕೆಯ ಕಳಕೊಂಡು ಕೊರಗುವುದೆ ದಿಟವು. ಸಂಬಂಧ ಹಳಸಿದರೆ ಕೂಡುವುದೆ ಮಗದೊಮ್ಮೆ, ನಂಬಿಕೆಯ ಕಳಕೊಂಡು ಕೊರಗುವುದೆ ದಿಟವು. ಮುಂಬರುವ ದಿನಗಳಲ್ಲಿ ನಮ್ಮವರ ಸಹಕಾರ ಹಂಬಲಿಸಿದರು ಸಿಗದು ಬಾಲತನಯೇ. ಮುಂಬರುವ ದಿನಗಳಲ್ಲಿ ನಮ್ಮವರ ಸಹಕಾರ ಹಂಬಲಿಸಿದರು ಸಿಗದು ಬಾಲತನಯೇ. ಸಂಬಂಧ ಹಳಸಿದರೆ ಕೂಡುವುದೆ ಮಗದೊಮ್ಮೆ, ನಂಬಿಕೆಯ ಕಳಕೊಂಡು ಕೊರಗುವುದು ದಿಟವು. ಮುಂಬರುವ ದಿನಗಳಲ್ಲಿ ನಮ್ಮವರ ಸಹಕಾರ ಹಂಬಲಿಸಿದರು ಸಿಗದು ಬಾಲತನಯೇ. ಹಂಬಲಿಸಿದರು ಸಿಗದು ಬಾಲತನಯೇ. ಅಟ್ಟ ಏರುವ ತವಕ ಇರುವವನು ಮೊದಲಿಂಗೆ ಮೆಟ್ಟಲುಗಳನ್ನು ಹತ್ತಿ ಕಲಿಯುವುದು ಉಚಿತ. ಅಟ್ಟ ಏರುವ ತವಕ ಇರುವವನು ಮೊದಲಿಂಗೆ ಮೆಟ್ಟಲುಗಳನ್ನು ಹತ್ತಿ ಕಲಿಯುವುದು ಉಚಿತ. ಜಟ್ಟಿ ತಾನೆಂದೆಣಿಸಿ ಒಮ್ಮೆಗೆಲೆ ಹಾರಿದರೆ, ಜಟ್ಟಿ ತಾನೆಂದೆಣಿಸಿ ಒಮ್ಮೆಗೆಲೆ ಹಾರಿದರೆ ಪೆಟ್ಟಾಗುವುದು ಖಚಿತ ಬಾಲತನಯೇ. ಜಟ್ಟಿ ತಾನೆಂದೆಣಿಸಿ ಒಮ್ಮೆಗೆಲೆ ಹಾರಿದರೆ ಪೆಟ್ಟಾಗುವುದು ಖಚಿತ ಬಾಲತನಯೇ. ಪೆಟ್ಟಾಗುವುದು ಖಚಿತ ಬಾಲತನಯೇ. ಜರೆಯುತಲಿ ಹಣೆಬರಹ ಕಾಲವನು ಕಳೆಯದಿರು, ದೊರಕಿರುವ ಕೆಲಸವನು ಮನವಿರಿಸಿ ಮಾಡು. ಜರೆಯುತಲಿ ಹಣೆಬರಹ ಕಾಲವನು ಕಳೆಯದಿರು, ದೊರಕಿರುವ ಕೆಲಸವನು ಮನವಿರಿಸಿ ಮಾಡು. ಸರಿಯಾದ ದಾರಿಯಲ್ಲಿ ಮುನ್ನಡೆಯೆ ಫಲವಿಹುದು, ಸರಿಯಾದ ದಾರಿಯಲ್ಲಿ ಮುನ್ನಡೆಯೆ ಫಲವಿಹುದು. ಮರೆತು ಬಿಡು ವಿಧಿ ಲಿಖಿತ ಬಾಲತನಯೇ.
ಸರಿಯಾದ ದಾರಿಯಲಿ ಮುನ್ನಡೆಯೆ ಫಲವಿಹುದು ಮರೆತು ಬಿಡು ವಿಧಿ ಲಿಖಿತ ಬಾಲತನಯೇ, ಮರೆತು ಬಿಡು ವಿಧಿ ಲಿಖಿತ ಬಾಲತನಯೇ. ತಾಯಿ ಇಲ್ಲದ ತವರು ದೇವರಿಲ್ಲದ ಗುಡಿಯು ಪಾಯದಂತಿರುವ ಪಿತನಿಲ್ಲದಿರೆ ಮನೆಯು. ತಾಯಿ ಇಲ್ಲದ ತವರು ದೇವರಿಲ್ಲದ ಗುಡಿಯು ಪಾಯದಂತಿರುವ ಪಿತನಿಲ್ಲದಿರೆ ಮನೆಯು. ರಾಯನೇ ಇಲ್ಲದಿಗ ಅರಮನೆಯ ರೀತಿಯಲಿ, ರಾಯನೇ ಇಲ್ಲದಿಗ ಅರಮನೆಯ ರೀತಿಯಲಿ ಗಾಯಗೊಳ್ಳುವುದು ಮನವು ಬಾಲತನಯೇ. ರಾಯನೇ ಇಲ್ಲದಿಗ ಅರಮನೆಯ ರೀತಿಯಲಿ ಗಾಯಗೊಳ್ಳುವುದು ಮನವು ಬಾಲತನಯೇ. ತನ್ನ ತಾನೇ ಉರುಳಿ ಬೀಳಿಸವು ಕಲ್ಲುಗಳು, ನಿನ್ನ ಕಾಲಿಗೆ ಬಂದು ಚುಚ್ಚುವವು ಮುಳ್ಳುಗಳು. ತನ್ನ ತಾನೇ ಉರುಳಿ ಬೀಳಿಸವು ಕಲ್ಲುಗಳು, ನಿನ್ನ ಕಾಲಿಗೆ ಬಂದು ಚುಚ್ಚುವವು ಮುಳ್ಳುಗಳು. ಮುನ್ನ ನೋಡದೆ ನಡೆದ ತಪ್ಪದುವು ನಿಲ್ಲದೆಯೇ, ಮುನ್ನ ನೋಡದೆ ನಡೆದ ತಪ್ಪದುವು ನಿಲ್ಲದೆಯೇ, ಚೆನ್ನಾಗಿ ನೋಡಿ ನಡೆ ಬಾಲತನಯೇ. ಮುನ್ನ ನೋಡದೆ ನಡೆದ ತಪ್ಪದುವು ನಿಲ್ಲದೆಯೇ, ಚೆನ್ನಾಗಿ ನೋಡಿ ನಡೆ ಬಾಲತನಯೇ. ಅರೆ ಬೆಂದ ಗನ್ನವನು ಅರಗಿಸಲು ಬಲು ಕಷ್ಟ, ಚರುವಂತೆ ಸರಿಯಾಗಿ ಬೆಂದಿರಲು ಸೊಗಸು. ಅರೆ ಬೆಂದ ಗನ್ನವನು ಅರಗಿಸಲು ಬಲು ಕಷ್ಟ, ಚರುವಂತೆ ಸರಿಯಾಗಿ ಬೆಂದಿರಲು ಸೊಗಸು. ಅರೆ ಬರೆಯ ಜ್ಞಾನಿಗಳ ಸಂಘದಲ್ಲಿ ಸಿಲುಕದರೆ, ಅರೆ ಬರೆಯ ಜ್ಞಾನಿಗಳ ಸಂಘದಲ್ಲಿ ಸಿಲುಕಿದರೆ ಅರಿತುದನು ಮರೆಯುವಿಯೇ ಬಾಲತನಯೇ. ಅರೆ ಬರೆಯ ಜ್ಞಾನಿಗಳ ಸಂಘದಲ್ಲಿ ಸಿಲುಕಿದರೆ ಅರಿತುದನು ಮರೆಯುವಿಯೇ ಬಾಲತನಯೇ.
ನಗುವೆಂಬ ಆಭರಣ ಮೊಗದಲ್ಲಿ ಧರಿಸುತ್ತಿರು, ನಗುವೆಂಬ ಆಭರಣ ಮೊಗದಲ್ಲಿ ಧರಿಸುತ್ತಿರು, ಬಗೆಯದಿರು ಕೇಡನ್ನು ಸುತ್ತಲಿನ ಜನಗೆ. ನಗುವೆಂಬ ಆಭರಣ ಮೊಗದಲ್ಲಿ ಧರಿಸುತ್ತಿರು, ಬಗೆಯದಿರು ಕೇಡನ್ನು ಸುತ್ತಲಿನ ಜನಗೆ. ಜಗಕ್ಕೆಲ್ಲ ಒಳಿತನ್ನು ಮಾಡುವವ ಮೇಲಿಗನು ಸೊಗಸಾಗಿ ಸಲಗುವನು ಬಾಲತನಯೇ. ಜಗಕ್ಕೆಲ್ಲ ಒಳಿತನ್ನು ಮಾಡುವವ ಮೇಲಿಗನು ಸೊಗಸಾಗಿ ಸಲಗುವನು ಬಾಲತನಯೇ. ನಗುವೆಂಬ ಆಭರಣ ಮೊಗದಲ್ಲಿ ಧರಿಸುತ್ತಿರು, ಬಗೆಯದಿರು ಕೇಡನ್ನು ಸುತ್ತಲಿನ ಜನಗೆ. ಜಗಕ್ಕೆಲ್ಲ ಒಳಿತನ್ನು ಮಾಡುವವ ಮೇಲಿಗನು ಸೊಗಸಾಗಿ ಸಲಗುವನು ಬಾಲತನಯೇ. ಸೊಗಸಾಗಿ ಸಲಗುವನು ಬಾಲತನಯೇ.